ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀರಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನೆಲ್. ಪ್ರತಿಯೊಂದು ವಿಡಿಯೋನೂ ಇನ್ಫಾರ್ಮೇಷನ್ ವಿಡಿಯೋ ಆಗಿರುತ್ತೆ. ಸೊ ನೀವು ಪ್ರತಿಯೊಂದು ವಿಡಿಯೋನೂ ಎಲ್ಲೂ ಮಿಡಲ್ದಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾಕಂದರೆ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ಏನು ಒಂದು ವಿಡಿಯೋ ಮಾಡ್ತಾಯಿದ್ದೇವೆ ಅದಕ್ಕೆ ನಿಮಗೆ ಅರ್ಥ ಆಗುತ್ತೆ. ಗೆಳೆಯರೆ, ಕರ್ನಾಟಕ ಸರ್ಕಾರ ಆಹಾರ ಮತ್ತು ಸರಬರಾಜು ಇಲಾಖೆಯಿಂದ ಒಂದು ಗುಡ್ ನ್ಯೂಸ್ ತಂದಿದೆ ನಿಮಗೋಸ್ಕರ. ಏನಂತಂದರೆ, ನಿಮಗೆ ಏನು ಇಂಪಾರ್ಟೆಂಟ್ ಏನು ಕಾರ್ಡ್ ಮಾಡಿಸಿದ ಮೇಲೆ ಏನಾದರೂ ತಿದ್ದುಪಡಿಗಳು ಇಂಪಾರ್ಟೆಂಟ್ ಇರುತ್ತೆ. ಅದು ಹೆಸರಾಗಿರ್ಬೋದು, ಅಥವಾ ಯಾರನ್ನಾದ್ರೂ ಹೆಸರು ತೆಗಿಬೋದಾಗಿರ್ಬೋದು, ಅಥವಾ ಹಾಕಿಸಿರ್ಬೋದಾಗಿರ್ಬೋದು, ಅಡ್ರೆಸ್ ಚೇಂಜ್ ಮಾಡಿರ್ಬೋದು, ಇಂಥದ್ದು ಏನಾದರೂ ತಿದ್ದುಪಡಿ ಇದ್ದರೆ ಅವರಿಗೆ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಏನು ಗುಡ್ ನ್ಯೂಸಪ್ಪ ಅಂತಂದರೆ, ಈ ಮಾರ್ಚ್ ಡಿಸೆಂಬರ್ ಏನು ತರ್ಟಿ ಫಸ್ಟ್ ಮಟ್ಟ ಏನಾಗಿದೆ, ನಿಮಗೆ ತಿದ್ದುಪಡಿಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈ ತಿದ್ದುಪಡಿಗೆ ನಿಮಗೆ ಸಂಬಂಧಪಟ್ಟ ಹಾಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಹೋಗಬೇಕು, ಏನೇನು ಚೇಂಜಸ್ ಮಾಡ್ಕೊಳ್ಬೇಕು, ಇದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಈ A P L, B P L ಮತ್ತು ಅಂತ್ಯೋದಯ ಕಾರ್ಡ್ಗೆ ತಿದ್ದುಪಡಿ ಏನು ಮಾಡಿಸ್ಲಿಕ್ಕೆ ಸರ್ಕಾರ ಅವಕಾಶಗಳನ್ನು ಕಲ್ಪಿಸಿದೆ. ಆ ಅವಕಾಶಗಳನ್ನು ನೀವು ಸದುಪಯೋಗ ಮಾಡಿಸ್ಕೊಳ್ಬೇಕು. ಯಾಕಂದರೆ ರೇಷನ್ ಕಾರ್ಡ್ದಲ್ಲಿ ತಿದ್ದುಪಡಿ ನಿಮಗೆ apl ಆಗಿರ್ಬೋದು, BPL ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ರೇಷನ್ ಕಾರ್ಡ್ದಲ್ಲಿ ಹೋದ ನಿಮ್ಮ ಕುಟುಂಬದ ಯಾವುದೇ ರೇಷನ್ ಕಾರ್ಡ್ ಆಗಿರ್ಬೋದು, ಏನೋ ಒಂದು ಸ್ವಲ್ಪ ಚೇಂಜಸ್, ಹೆಸರಾಗಿರ್ಬೋದು, ಸರ್ನೇಮ್ ಆಗಿರ್ಬೋದು, ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಏನೋ ಒಂದು ಸ್ವಲ್ಪ ಕೆಲವೊಂದಿಷ್ಟು ಅಟ್ಯಾಚ್ಮೆಂಟ್ಸ್ಗಳಿರ್ತಾವೆ, ಅವನ್ನ ಏನೋ ಚೇಂಜಸ್ ಮಾಡ್ಕೊಳ್ಬೇಕಾದ್ರೆ ಇದು ಒಂದು ಒಳ್ಳೆಯ ಸಮಯ. ಈ ಒಂದು ಸಮಯವನ್ನು ಸದುಪಯೋಗ ಮಾಡಿಸ್ಕೊಳ್ಬೇಕು. ಯಾಕಂದರೆ ರಾಜ್ಯದಲ್ಲಿ ಡಿಸೆಂಬರ್ ಮೂವತ್ತೊಂದುವರೆಗೆ ಮಾತ್ರ ಈ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಲಿಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಈ ಅವಕಾಶನ ಪ್ರತಿಯೊಬ್ಬರು ನೀವು ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ರೇಷನ್ ಕಾರ್ಡ್ ತೆಗೆದು ನೋಡಿ, ಯಾರಾದರೂ ಹೆಸರು ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಏನಾರು ಮಿಸ್ಟೇಕ್ಸ್ ಇರ್ತಾವೆ, ಆ ಮಿಸ್ಟೇಕ್ಸ್ನ ಕ್ಲಿಯರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಹಾಗಾದರೆ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿದ್ದುಪಡಿ ಮಾಡಿಸಲು ಏನೆಲ್ಲ ತಿದ್ದುಪಡಿ ಮಾಡಿಸ್ಕೊಳ್ಬೋದು, ಆಮೇಲೆ ತಿದ್ದುಪಡಿಲಿ ನಿಮಗೆ ಮಾಡಲಿಕ್ಕೆ ಏನೇನು ದಾಖಲೆಗಳು ಬೇಕು, ಆಮೇಲೆ ಎಲ್ಲಿ ನೀವು ಹೋಗಿ ಇದನ್ನೆಲ್ಲ ಮಾಡಿಸ್ಕೊಳ್ಬೇಕು ಅನ್ನೋದ್ರ ಸಂಪೂರ್ಣ ಮಾಹಿತಿ ನೀವು ತಿಳ್ಕೊಳ್ತಾರೆ ಈ ವಿಡಿಯೋದಲ್ಲಿ. ಹಾಗಾದರೆ ಫ್ರೆಂಡ್ಸ್, apl ಮತ್ತು BPL ಕಾರ್ಡ್ನಲ್ಲಿ ನಾವೇನಂತ ಕೇಳ್ತೀವಿ, above poverty line and below poverty line ಏನಂತ ಕರಿತೀವಿ. ಆ ಎಲ್ಲ ಕಾರ್ಡ್ಗಳಿಗೆ ಏನೆಲ್ಲ ತಿದ್ದುಪಡಿ ಮಾಡ್ಕೊಳ್ಬೋದು ಅಂತಂದರೆ, ನೀವು ಕುಟುಂಬದ ಸದಸ್ಯರನ್ನು ಹೆಸರನ್ನು ತಿದ್ದುಪಡಿ ಮಾಡ್ಕೊಳ್ಬೋದು. ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು, ಅವನ್ನೆಲ್ಲ ಚೇಂಜ್ ಮಾಡ್ಕೊಬೋದು, ಅಥವಾ ಯಾವುದಾದ್ರೂ ಆ್ಯಡ್ ಆನ್ ಮಾಡ್ಕೊಳ್ಬೋದು. ಆಮೇಲೆ ತೀರ್ಕೊಂಡಿದ್ದರೆ ಅವ್ರನ್ನ ಹೆಸರನ್ನು ತೆಗೆದುಕೊಂಡ್ರೆ ಮೃತಪಟ್ಟವರ ಹೆಸರುಗಳನ್ನು ನಾವು ತಿದ್ದುಪಡಿ ಮಾಡ್ಕೊಳ್ಬೋದು ಅಥವಾ ತೆಗೆದು ಹಾಕ್ಬೋದು. ವಿಶೇಷವಾಗಿ ಮೃತಪಟ್ಟವರ ಹೆಸರನ್ನು ತಿದ್ದುಪಡಿ ಮಾಡಲ್ಲ, ಅವ್ರ ಹೆಸರನ್ನು ತೆಗೆದು ಹಾಕ್ತಾರೆ. ಹೊಸದಾಗಿ ಮದುವೆಯಾದಂಥ ಹೆಣ್ಣು ಹೆಂಡತಿಯ ಹೆಸರು ಆಗಿರ್ಬೋದು, ಯಾಕಂದರೆ ಅವರು ಕುಟುಂಬಕ್ಕೆ ಹೊಸಬರಾಗಿರ್ತಾರೆ. ಸೊ ಹೊಸಬ್ರನ್ನ ಅವ್ರನ್ನ ಏರ್ಸ್ಕೊಳ್ಳೋದು ಹೆಸ ಒಂದು ರೇಷನ್ ಕಾರ್ಡ್ದಲ್ಲಿ ಹೆಸರನ್ನು ಏರ್ಸ್ಕೊಳ್ಳೋದು ಆಗಿರ್ಬೋದು. ನ್ಯಾಯಬೆಲೆ ಅಂಗಡಿ ಬದಲಾವಣೆ. ನ್ಯಾಯಬೆಲೆ ಅಂಗಡಿ ಅಂತಂದರೆ ನೀವು ರೇಷನ್ ಕಾರ್ಡ್ ಏನು ತೊಗೊಂಬರ್ತೀರಲ್ಲ, ಆ ರೇಷನ್ ಕಾರ್ಡ್ ತೊಗೊಂಬರ್ತೀರ, ಅಲ್ಲಿ ನೀವೇನಾದರೂ ದೂರ ಪ್ರದೇಶದಿಂದ ನಿಮಗೆ ಅನಾನುಕೂಲ ಆಗ್ತಿರ್ಬೋದು ಹೋಗಿ ಬಂದು ಮಾಡಲಿಕ್ಕೆ, ಅಥವಾ ನೀವು ಎಲ್ಲಿಂದ ಹೋಗ್ತಾ ಇದ್ದೀರ ಅಲ್ಲಿ ನಿಯರ್ ಬೈ ಯಾವುದಾದ್ರೂ ಒಂದು ರೇಷನ್ ಅಂಗಡಿ ಇದ್ದರೆ ಕೆಲವೊಂದು ನಂಬರ್ಸ್ ಇರ್ತವೆ, two digit three digit number ಇರ್ತವೆ. ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಅಂತ ಬರೆದಿರ್ತದೆ, ಅದನ್ನು ನೋಟ್ ಮಾಡ್ಕೊಳ್ಳಿ. ಆ ನಂಬರ್ನ ತೊಗೊಳ್ಳಿ, ನೀವು ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಸೊ ಅದನ್ನು ಕೂಡ ಈ ರೇಷನ್ ಕಾರ್ಡ್ ಈ ಒಂದು ಅಂಗಡಿಯಲ್ಲಿ ನಾನು ರೇಷನ್ ಕಾರ್ಡ್ ತೊಗೊಳ್ಬೇಕು ಅಂತ ನೀವೇನಾದರೂ ಮನಸ್ಸು ಮಾಡಿದ್ರೆ ಅದನ್ನು ಕೂಡ ಚೇಂಜ್ ಮಾಡ್ಬೋದು. ಆಮೇಲೆ ವಿಳಾ ವಿಳಾಸ ಕೂಡ ನೀವು ಬದಲಾವಣೆ, ಅಡ್ರೆಸ್ ಏನಂತ ಹೇಳ್ತೀವಿ, ಅಡ್ರೆಸ್ ಕೂಡ ನೀವು ಚೇಂಜ್ ಮಾಡ್ಕೊಳ್ಬೋದು. ಯಾಕಂದರೆ ಕೆಲವೊಂದು ಟೈಮ್ದಲ್ಲಿ ಏನಾಗ್ತದೆ, ಕೇರ್ ಆಫ್ ನೀವೇನೋ ಬಾಡಿಗೆ ಇರ್ಬೋದು, ಈ ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತೀರಿ. ಸೊ ನಿಮ್ಮ ವೆರಿಫಿಕೇಷನ್ಗೋಸ್ಕರ ಅಥವಾ ನಿಮಗೆ ಏನಾದರೂ ದಾಖಲೆಗಳ ಪುರಾವೆಗೋಸ್ಕರ ನೀವು ಅಡ್ರೆಸ್ ಚೇಂಜ್ ಮಾಡಲೇಬೇಕು. ಆ ಅಡ್ರೆಸ್ ಚೇಂಜ್ ಮಾಡಲಿಕ್ಕೂ ಇದು ಒಂದು ಒಳ್ಳೆಯ ಅವಕಾಶ. ಸೊ ಈ ಅವಕಾಶನ ಮತ್ತೆ ಮತ್ತೆ ಬೇಗ ಮತ್ತೆ ಇಂಥವೆಲ್ಲ ಕರೆಯಲ್ಲ, I think so. ತುಂಬ ಯೋಜನೆಗಳು ಇರೋದ್ರಿಂದ ಎಲ್ಲರೂ ಬ್ಯುಸಿ ಇರ್ತಾರೆ. ಸೊ ಯಾವಾಗ ಯಾವ ಯೋಜನೆಗೆ ತಿದ್ದುಪಡಿ ಆಗಿರ್ಬೋದು, ಯಾವ ಯೋಜನೆ ಆಗಿರ್ಬೋದು, ಇವೆಲ್ಲನೂ ಕೂಡ ಏನು ಮಾಡ್ಬೇಕಂತಂದರೆ ಯಾವಾಗ ಸಿಗುತ್ತೆ. ಸೊ ಒಂದು ಹಾಫ್ ಡೇ ಲೀವ್ ಆದರೂ ತಕ್ಕೊಳ್ಳಿ, ಅಥವಾ ನಿಮಗೆ ರಜೆ ಇದ್ದ ದಿನ ಆಗಿರ್ಬೋದು, ನೀವು ಬಿಡುವಿನ ಸಮಯದಲ್ಲಿ ಆಗಿರ್ಬೋದು, ನೀವು ನಿಜವಾಗ್ಲೂ ಇವಿಷ್ಟು ಒಂದು ದಾಖಲೆಗಳನ್ನ ತೊಗೊಂಡು ನೀವೇನು ಮಾಡ್ಬೋದು. ಈಗ ನಾನು ಒಂದು ದಾಖಲೆಗಳ ಲಿಸ್ಟ್ ಹೇಳ್ತೀನಿ, ಅದನ್ನು ತೊಗೊಂಡ್ಬಿಟ್ಟು ಈ ಈಗ ಇಷ್ಟು ಮಟ್ಟ ಏನು ಹೇಳಿದೆ ಅದಕ್ಕೆ ಸಂಬಂಧಪಟ್ಟಿದ್ದಂಥ ಏನೇ ಕೂಡ ಚೇಂಜಸ್ ಮಾಡಲಿಕ್ಕೆ ಈ ದಾಖಲೆಗಳೇ ಬೇಕು. ಹಾಗಾದರೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಲಿಕ್ಕೆ ಅಂದರೆ ration card A P L B P L Antyodaya card ಬೇಕಾಗುವಂಥ ದಾಖಲೆಗಳೇನಂತಂದರೆ, ನೀವು ಹಳೆಯ ರೇಷನ್ ಕಾರ್ಡ್ ತೊಗೊಂಡು ಹೋಗಲೇಬೇಕು. ಈಗೇನು ತಿದ್ದುಪಡಿ ಮಾಡಬೇಕಂತ ಇದ್ದರೆ ಆ ರೇಷನ್ ಕಾರ್ಡ್ ತೊಗೊಂಡು ಹೋಗಲೇಬೇಕು. ಅದ್ರ ಜೊತೆ ನಿಮ್ಮ ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ಜೊತೆ ಒಂದು ಒ ಟಿ ಪಿ ಬರ್ತದೆ, ಅದಕ್ಕೆ ರಿಲೇಟೆಡ್ ಮೊಬೈಲ್ ನಂಬರ್ ಬೇಕು. ಮತ್ತು ಜನನ ಪ್ರಮಾಣ ಪತ್ರ. ಜನನ ಪ್ರಮಾಣ ಪತ್ರ ಯಾರ್ದು ಬೇಕು? ಐದು ವರ್ಷದ ಮಕ್ಕಳಕ್ಕಿಂತ ಒಳಗಡೆ, ಐದು ವರ್ಷದ ಚಿಕ್ಕ ಮಕ್ಕಳಿನ ಒಳಗಡೆ ಏನಿರ್ತಾರೆ ಅವ್ರಿಗೆ ನೀವು ಬರ್ತ್ ಸರ್ಟಿಫಿಕೇಟ್ ಬೇಕು. ಐದು ವರ್ಷದ ನಂತರ ಬೇಕಾದರೆ ಅವ್ರು ನೀವು ಆಧಾರ್ ಕಾರ್ಡ್ ಮಾಡಿಸ್ಲೇಬೇಕು. ಆಧಾರ್ ಕಾರ್ಡ್ ಆದಮೇಲೆ ಆಗುತ್ತೆ. ಮತ್ತು ಯಾರಾದರೂ ತಿರ್ಕೊಂಡಿದ್ದೆ ಆದರೆ ಅವ್ರ ಹೆಸರನ್ನು ನೀವು ತೆಗಿಬೇಕಂತ ಅಂತ ಇದ್ದರೆ ಅವರ ಮರಣ ಒಂದು ಪ್ರಮಾಣ ಪತ್ರ, ಏನು ಮರಣ ಮರಣ ಉತ್ತಾರ ಅಂತ ಏನು ಹೇಳ್ತೀವೋ ಅದನ್ನು ತೊಗೊಂಡ್ಬಿಟ್ಟು ನೀವು ಹೋಗ್ಬೋದು. ಆಮೇಲೆ ಆ ರಿಜಿಸ್ಟರ್ ಮೊಬೈಲ್ ನಂಬರ್ ಆಧಾರ್ಗೆ ಏನು ಸಂಬಂಧಪಟ್ಟಿದ್ದಿರುತ್ತೆ ಆ ರಿಜಿಸ್ಟರ್ ಮೊಬೈಲ್ ನಂಬರ್ ತೊಗೊಂಡು ಹೋಗಲೇಬೇಕು, ಯಾಕಂದರೆ ಅದಕ್ಕೆ ಒ ಟಿ ಪಿ ಬರ್ತದೆ. ಹಾಗಾದರೆ ಈ ರೇಷನ್ ಕಾರ್ಡ್ ತಿದ್ದುಪಡಿ ಎಲ್ಲಿ ಮಾಡಿಸ್ಬೋದು ಅಂತ ನಿಮ್ಗೇನಾದ್ರು ಪ್ರಶ್ನೆ ಮೂಡ್ತಾಯಿದ್ರೆ ಅದಕ್ಕೆ ಕೂಡ ಆನ್ಸರ್ ಇದೆ. ನೀವು ಆಲ್ರೆಡಿ ನೀವು ತಿಳ್ಕೊಂಡಿದ್ರಿ ರೇಷನ್ ಕಾರ್ಡನ್ನು ಯಾರು ತಿದ್ದುಪಡಿ ಮಾಡ್ಕೊಳ್ಬೇಕು, ಯಾವುದಕ್ಕೆಲ್ಲ ತಿದ್ದುಪಡಿ ಮಾಡ್ಕೊಳ್ಬೇಕು, ಯಾವೆಲ್ಲ ದಾಖಲಾತಿಗಳು ಬೇಕು, ನಿಮಗೆಲ್ಲ ನೆನ್ಪಿಟ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವನ್ನೆಲ್ಲ ತೊಗೊಂಡ್ಬಿಟ್ಟು ನಿಮ್ಮ ಕುಟುಂಬದ ರೇಷನ್ ಕಾರ್ಡನ್ನು ಸ ತಿದ್ದುಪಡಿಗೋಸ್ಕರ ನೀವು ಆಸಕ್ತಿ ನಿಮಗೇನಾದ್ರು ಇದ್ದೇ ಇದ್ದರೆ ನೀವು ಮಾಡಲೇಬೇಕಾದ್ರೆ ನಿಮಗೆ ತಿಳಿಸಿದ ಕೆಲವೊಂದಿಷ್ಟು ದಾಖಲೆಗಳನ್ನು ಏನು ಹೇಳಿದೆ ಆ ದಾಖಲೆಗಳನ್ನು ತೊಗೊಂಡು ನಿಮ್ಮ ಹತ್ತಿರದ ಸೇವಾ ಕೇಂದ್ರ, ನೆನಪಿರಲಿ, ಸೇವಾ ಕೇಂದ್ರಕ್ಕೆ ನೀವು ಭೇಟಿ ಕೊಡುವ ಮೂಲಕ ನೀವು ಈ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡ್ಕೊಳ್ಬೋದು. ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿದರೆ ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನು ನಿಮಗೆ ತಿಳಿಸ್ತೇನೆ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಅದೇ ರೀತಿಯಿಂದ ನಿಮಗೆ ಈ ವಿಡಿಯೋ ನೀವು ಯಾರೆಲ್ಲ ನೋಡ್ತಾ ಇದ್ದರೆ, ದಯಮಾಡಿ ಸಾಕಷ್ಟು ಜನ ನೋಡ್ತಾ ಇದ್ದರೆ ಅದು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ದಯಮಾಡಿ ಈ ವಿಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಿಂದ ಇನ್ನುಳಿದ ನಿನ್ನ ನಿಮ್ಮ ಗೆಳೆಯರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಪ್ರಯೋಜನ ಆಗುತ್ತೆ. ಮುಂದೆ ನಾನು ಕೂಡ ಇದಕ್ಕಿಂತ ಒಳ್ಳೆ ಒಳ್ಳೆ ಒಂದು ಕಂಟೆಂಟ್ ಇಟ್ಕೊಂಡು, ಅಂತಂದರೆ ಒಳ್ಳೆ ಒಳ್ಳೆ ಉಪಯುಕ್ತ ಆದಂಥ ಮಾಹಿತಿಗಳನ್ನು ನಿಮ್ಮ ಮುಂದೆ ತಂದು ಕೊಡ್ತೇನೆ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತೋದ್ರಿಂದ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ದಲ್ಲಿ ಬಂದೇ ಬರುತ್ತೆ. ಇಮಿಡಿಯೇಟ್ಲಿ ನೀವು ಆ ವಿಡಿಯೋಸನ್ನ ನೋಡಿ ಈ ಮಾಹಿತಿಗಳನ್ನ ತಿಳ್ಕೊಂಡು ನೀವು ಕೂಡ ಅಪ್ಡೇಟ್ ಆಗ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.